ಡೇರಿಯಾ ಕ್ರಿಕೆಟ್ ಪಂದ್ಯಾವಳಿ ನಗರಬಾವಿ ಪ್ರಥಮ, ಕುಂಡಲ ದ್ವಿತೀಯ, ಡೇರಿಯಾ ತೃತೀಯ. Joida ತಾಲೂಕಿನ ಕಾತೇಲಿ ಕುಂಬಾರವಾಡ ಗ್ರಾಮ ಪಂಚಾಯತ ವ್ಯಾಪ್ತಿಯ ಶ್ರೀ ಸಿದ್ದೇಶ್ವರ ಕ್ರೀಡಾ ಸಂಘ ಡೇರಿಯಾ ವತಿಯಿಂದ ಕಿರವತ್ತಿ ಕ್ರೀಡಾಂಗಣದಲ್ಲಿ ನಡೆದ ಟೆನ್ನಿಸ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ನಗರಬಾವಿ ತಂಡವು ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿದರೆ, ಕುಂಡಲ ತಂಡವು ರನ್ನರ್ ಅಪ್ ದ್ವಿತೀಯ ಸ್ಥಾನ, ಅತಿಥೇಯ ಡೇರಿಯಾ ತಂಡವು ತೃತೀಯ ಸ್ಥಾನ ಪಡೆಯಿತು. ಎರಡು ದಿನಗಳ ಕಾಲ ನಡೆದ ಕ್ರಿಕೆಟ್ ಟೂರ್ನಿಯಲ್ಲಿ ಗ್ರಾಮೀಣ ತಂಡಗಳು ಭಾಗವಹಿಸಿದ್ದವು. ಸಂಘಟಕರು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ ಎಲ್ಲರಿಗೂ ಅಚ್ಚುಕಟ್ಟಾದ ಊಟದ ವ್ಯವಸ್ಥೆ ಮಾಡಿದ್ದರು. ಅಂತಿಮ ದಿನದ ಫೈನಲ್ ಪಂದ್ಯದಲ್ಲಿ ನಗರಬಾವಿ ಹಾಗೂ ಕುಂಡಲ ತಂಡಗಳ ನಡುವಿನ ಪಂದ್ಯದಲ್ಲಿ ನಗರಬಾವಿ ತಂಡವು ಕುಂಡಲ ತಂಡವನ್ನು ಸೋಲಿಸಿ ಚಾಂಪಿಯನ್ ಪಟ್ಟವನ್ನು ಅಲಂಕರಿಸಿತು. ಕುಂಡಲ ತಂಡವು ಉತ್ತಮ ಪ್ರದರ್ಶನ ನೀಡುವ ಮೂಲಕ ರನ್ನರ್ ಅಪ್ ದ್ವಿತೀಯ ಸ್ಥಾನ ಪಡೆಯಿತು. ಅತಿಥೇಯ ಡೇರಿಯಾ ತಂಡವು ತೃತೀಯ ಸ್ಥಾನ ಪಡೆಯಿತು. ಈ ಪಂದ್ಯಾವಳಿಯಲ್ಲಿ ಉತ್ತಮ ಪ್ರದರ್ಶನ ನೀಡಿ ಪ್ರಥಮ ಸ್ಥಾನ ಪಡೆದ ನಗರಬಾವಿಯ ತಂಡದವರಿಗೆ ಊರಿನ ಗ್ರಾಮಸ್ಥರು, ಕ್ರೀಡಾ ಪ್ರೇಮಿಗಳು ಅಭಿನಂದನೆ ಸಲ್ಲಿಸಿದ್ದಾರೆ. ಬಹುಮಾನ ವಿತರಣೆ ಕಾರ್ಯಕ್ರಮದಲ್ಲಿ ಡೇರಿಯಾ ಗ್ರಾಮದ ಮಿರಾಶಿ ತುಳಸಿದಾಸ ಡೇರೆಕ, ರವಿಶಂಕರ ಡೇರೆಕ, ಮುರಳೀಧರ ಡೇರೆಕ, ಮಂಜುನಾಥ ವೇಳಿಪ ಕುಂಡಲ, ನಾನಾ ಡೇರೆಕರ, ಅಖಿಲ್ ಡೇರೆಕರ, ದೀಪಕ ಡೇರೆಕ, ನಿವಾಸ ಡೇರೆಕ, ರಾಕೇಶ ಡೇರೆಕ, ನರೇಶ ಡೇರೆಕರ, ದಿಲೀಪ ಡೇರೆಕರ, ಹೃಷಿಕೇಶ ಡೇರೆಕ, ಮನೋಜ ಡೇರೆಕರ ಇನ್ನಿತರ ಪ್ರಮುಖರು ಉಪಸ್ಥಿತರಿದ್ದರು.